ಮಂಗಳೂರು ಬೆಂಗಳೂರು ರೈಲ್ವೆ ಮಾರ್ಗದ ಶಿರಾಡ್ ಘಾಟ್ನಲ್ಲಿ ಭೂಕುಸಿತ ಸಂಭವಿಸಿದೆ. ಕಳೆದೆರಡು ದಿನಗಳಿಂದ ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಭೂಕುಸಿತ ಸಂಭವಿಸಿದೆ. ಇನ್ನು 2 ದಿನಗಳಿಂದ ದುರಸ್ತಿ ಕಾರ್ಯವು ನಡೀತಾ ಇದೆ. ಸುಬ್ರಹ್ಮಣ್ಯ ರೋಡ್ ರೈಲ್ವೆ ನಿಲ್ದಾಣ ಸಮೀಪ ಎಡಕುಮೇರಿ ಕಡಗರವಳ್ಳಿ ನಡುವಿನ ದೋಣಿಗಲ್ ಎಂಬಲ್ಲಿ ಭೂಕುಸಿತ ಸಂಭವಿಸಿದೆ. ರೈಲ್ವೆ ಸೇತುವೆಯ ಪಕ್ಕದಲ್ಲಿ ನಡೆದಿರುವ ಭೂಕುಸಿತ. ಸುಮಾರು 430 ಸಿಬ್ಬಂದಿಗಳು ದುರಸ್ತಿ ಕಾರ್ಯಾಚರಣೆಯಲ್ಲಿ ತೊಡಗಿದ್ದಾರೆ. ರಾತ್ರಿ ಹಗಲು ಪಾಳಿಯಲ್ಲಿ ದುರಸ್ತಿ ಕಾರ್ಯ ನಡೀತಾ ಇದೆ. 8 ಜನರೇಟರ್, 6 ಹಿತಾಚಿ, 5 ಪ್ರೊಕ್ರೈನ್ ಯಂತ್ರಗಳು ದುರಸ್ತಿ ಕಾರ್ಯದಲ್ಲಿ ನಿರತವಾಗಿವೆ. ಹಳಿಯ ಕೆಳಗಡೆ ಹಾಕಲು ಬಂಡೆಕಲ್ಲುಗಳ ವ್ಯವಸ್ಥೆ, ವಿವಿಧೆಡೆಗಳಿಂದ ಬಂಡೆಕಲ್ಲುಗಳನ್ನು ತಂದು ಹಾಕಲಾಗ್ತಾ ಇದೆ. ಒಟ್ಟು 1 ಲಕ್ಷ ಮರಳಿನ ಚೀಲದ ಅಗತ್ಯ ಇದೆ. ಈಗಾಗಲೇ 15,000 ಮರಳು ಚೀಲವನ್ನು ಅಳವಡಿಸಲಾಗಿದೆ. 35,000 ಮರಳಿನ ಚೀಲಗಳನ್ನು ದುರಸ್ತಿ ನಡೆಯುತ್ತಿರುವ ಸ್ಥಳಕ್ಕೆ ರವಾನಿಸಲು ವ್ಯವಸ್ಥೆ ಮಾಡಲಾಗಿದೆ. ದುರಸ್ತಿ ಕಾರ್ಯ ಮುಗಿಯೋದಕ್ಕೆ ಇನ್ನೂ 4-5 ದಿನ ಬೇಕಾಗುವ ಸಾಧ್ಯತೆ ಇದೆ ಎಂದು ರೈಲ್ವೆ ಇಲಾಖೆ ತಿಳಿಸಿದೆ. ಈಗ ಕಾಮಗಾರಿಗೆ ದುರಸ್ತಿಗೆ ಎಲ್ಲ ಸಾಮಗ್ರಿಗಳು ಸುಬ್ರಹ್ಮಣ್ಯ ರೈಲು ನಿಲ್ದಾಣದ ಮೂಲಕವೇ ಹೋಗಬೇಕಾಗಿದೆ. ಯಾಕೆಂದರೆ ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಅಲ್ಲಲ್ಲಿ ಈ ಒಂದು ಭೂಕುಸಿತ ಉಂಟಾಗಿತ್ತು. ರಾಜ್ಯದಲ್ಲಿ ಕಳೆದ ಹಲವು ದಿನಗಳಿಂದ ನಿರಂತರ ಮಳೆಯಾದ ಕಾರಣ ಎಲ್ಲ ನದಿಗಳು, ಕಾಲುವೆಗಳು, ಕೆರೆಕಟ್ಟೆಗಳು ತುಂಬಿ ತುಳುಕಿವೆ. ಅಲ್ಲಲ್ಲಿ ಗುಡ್ಡ ಬೆಟ್ಟಗಳು ಕುಸಿತ ಪರಿಣಾಮ ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಯ ನಡುವಿನ ಪ್ರಯಾಣ ಕಡಿತಗೊಳ್ಳುತ್ತಿದೆ. ಹಾಸನ ಜಿಲ್ಲೆಯಲ್ಲಿ ಮಳೆ ಆರ್ಭಟ ಜೋರಾದ ಕಾರಣ ಜೀವನದಿ ಹೇಮಾವತಿ ಮತ್ತು ಉಳಿದ ನದಿ ತೊರೆಗಳೆಲ್ಲ ಉಕ್ಕಿ ಹರಿತಾ ಇವೆ. ಮಧ್ಯೆ ಸಕಲೇಶ್ಪುರ ತಾಲೂಕಿನ ಈ ಕಡಗರವಳ್ಳಿ ಎಡಕುಮೇರಿ ಮಧ್ಯೆ ರೈಲ್ವೆ ಹಳಿಯ ಮೇಲೆ ಮಣ್ಣು ಕುಸಿತವಾಗಿ ಮಂಗಳೂರು ಬೆಂಗಳೂರು ಮಾರ್ಗದ 8 ರೈಲುಗಳ ಸಂಚಾರ ರದ್ದಾಗಿದೆ. ಇನ್ನೊಂದು 5 ದಿವಸಗಳಲ್ಲಿ ಮತ್ತೆ ಸಂಚಾರ ಆರಂಭವಾಗುವ ಸಾಧ್ಯತೆಗಳಿವೆ.